ಪರೀಕ್ಷಾ ತರಬೇತಿ ಕೇಂದ್ರದ ವತಿಯಿಂದ ಆಯೋಜಿಸಲಾಗಿದ್ದ ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆಯ ಮೂವತ್ತು ದಿನಗಳ ತರಬೇತಿ ಶಿಬಿರ ಶಿಬಿರಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ಒಂದು ಕಾರ್ಯಕ್ರಮ ಇವತ್ತಿಗೆ ಮೂವ ಮೂವತ್ತು ದಿನ ಆಗಿದೆ. ಇವು ಸಮಾರೋಪ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀವಿ. ಮೊದಲಿಗೆ ಪ್ರಾರ್ಥನೆ ಪ್ರಾರ್ಥನೆಯನ್ನು ನೆರವೇರಿಸಿಕೊಡ್ಬೇಕಂತ ಅಶ್ವಿನಿ ಬಾಗಲಕೋಟೆ ಅವರಿಂದ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಸುವುದೇ ಮಗೆ ವಿನಾಯಕ, ವಿದ್ಯೆ ಪಾಲಿಸುವುದೇ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಆತ್ಮೀಯ ಎಲ್ಲ ಯುವ ಮಿತ್ರರೇ, ತಮಗೆಲ್ರಿಗೂ ಇಪ್ಪತ್ತೊಂಬತ್ತನೇ ತಾರೀಕು ಬರುವಂಥ ಪರೀಕ್ಷೆ ಅತ್ಯಂತ ಸುಖಕರವಾಗಿ ಆಗಲಿ. ಇಲ್ಲಿ ಅಂತಿಮ ಹಂತದ ಸಿದ್ಧತೆಯನ್ನು ನೀವು ಈಗಾಗಲೇ ಎಲ್ಲ ಮಾಡಿಕೊಂಡು ಕೊನೆಯ ಹಂತದಲ್ಲಿ ನೀವಿದ್ದೀರಿ. ನಿಮಗೆಲ್ರಿಗೂ ಶುಭ ಕೋರ್ತಾ ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳ ಪರಿಚಯವನ್ನು ತಮಗೆ ಮಾಡಿಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಎಲ್ಲ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಇಷ್ಟೊಂದು ಎಲ್ಲೆಲ್ಲೂ ಹಸಿರೀಕರಣ ಆಗಲು ಶಿಸ್ತು ಮತ್ತು ಕ್ಲೀನ್ ಸಿಟಿ ಅಂತ ಕನ್ನಡದಲ್ಲಿ ಕ್ಲೀನ್ ಸ್ವಚ್ಛ ಸ್ವಚ್ಛ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಆಗೋದಕ್ಕೆ ಕಾರಣಕರ್ತರು ಕಾಯಕವೇ ಕೈಲಾಸ ಅಂತ ಅನ್ನೋ ಅರಿವೇ ಗುರು ಅನ್ನುವಂಥ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡು ಈ ಒಂದು ವಿಶ್ವವಿದ್ಯಾನಿಲಯಕ್ಕೆ ಎ ಪ್ಲಸ್ ಮಾನ್ಯತೆ ದೊರಕಲು ಕಾರಣರಾದಂಥವರು. ಕಾರಮೂವಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಆಧುನಿಕ ಸ್ಪರ್ಶ ನೀಡಿರೋ ನೀಡಿರುವಂಥ ಭಾರತದ ಅತ್ಯುತ್ತಮ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾದ K S O U U G ಸಿಯಿಂದ ಅತ್ಯುತ್ತಮ ಶ್ರೇಣಿ ಎ ಪ್ಲಸ್ ಮಾನ್ಯತೆ ಪಡೆಯಲು ಕಾರಣರಾದ ಪ್ರೊಫೆಸರ್ ಹಲ್ಸೆ ಅವರು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಬೈಗಾನ್ನ ಗ್ರಾಮದ ಪೂಜ್ಯರಾದ ಶರಣಪ್ಪ ವೈದ್ಯನಾಥ ಹಲ್ಸೆ ಮತ್ತು ಸರಸ್ವತಿ ದಂಪತಿಗಳ ಸುಪುತ್ರರು. ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಬಿ ಎಸ್ ಸಿ ಪ್ರಥಮ ರ್ಯಾಂಕ್, ಎಮ್ ಎಸ್ ಸಿ ಅನ್ವಯಿಕ ಎಲ್ಕಣ ಮೂರನೇ ರ್ಯಾಂಕಲ್ಲಿ ಪಡೆದರು. ಏನಾದ್ರು ಸ್ವಲ್ಪ ನೀವು ಒತ್ತಡ ಏನಾದ್ರು ಇದೆಯಾ? ಏನೂ ಇಲ್ಲ. ಕೈ ಚಪ್ಪಳೆ ಹೊಡೆಯೋಕ್ಕೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ. ಪಿ ಎಚ್ ಡಿ ಪದವಿಯನ್ನು, ಎಂ ಫಿಲ್ ಪದವಿ ಇದನ್ನು ಪಡೆದರು. ಗುಲ್ಬರ್ಗ ಯೂನಿವರ್ಸಿಟಿ ಶರಣ ಬಸವೇಶ್ವರ ವಿಜ್ಞಾನ ಕಾಲೇಜಿನಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದರು. ಕರ್ನಾಟಕ ರಾಜ್ಯ ಮಹಿಳಾ ಯೂನಿವರ್ಸಿಟಿ ಬಿಜಾಪುರದಲ್ಲಿ ಡೀನು ಹಾಗೂ ಪ್ರಾಧ್ಯಾಪಕರಾಗಿ, ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಪರಿಸಾಂಗ ಕುಲಸಚಿವರಾಗಿ, ಅದೇ ವಿಶ್ವವಿದ್ಯಾನಿಲಯದಲ್ಲಿ ಆಡಳಿತ ಕುಲಸಚಿವರಾಗಿ, ಅದೇ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದಂಥ ಒಂದು ಹಿರಿಮೆ ಪ್ರೊಫೆಸರ್ ಹಲ್ಸೆ ಅವ್ರದ್ದು. ಸಂಶೋಧನಾ ಕ್ಷೇತ್ರದಲ್ಲಿ ಮೂವತ್ತು ವರ್ಷಗಳ ದೀರ್ಘವಾದ ಅನುಭವವನ್ನು ಪಡೆದಿರೋ ಪ್ರೊಫೆಸರ್ ಅವರು ರವರ ಮಾರ್ಗದರ್ಶನದಲ್ಲಿ ಇಪ್ಪತ್ತು ಜನ ಎಂ ಫಿಲ್, ಹದಿನೆಂಟು ಹತ್ತು ಜನ ಪಿ ಎಚ್ ಡಿ ಪದವಿ, ಇನ್ನೂ ಹತ್ತು ಜನ ಸಂಶೋಧನಾ ವಿದ್ಯಾರ್ಥಿಗಳು ಅಲ್ಲಿ ಅವರ ಮಾರ್ಗದರ್ಶನದಲ್ಲಿ ಸಂಶೋಧನೆಯನ್ನು ನಡೆಸಿದ್ದಾರೆ. ದೇಶ ವಿದೇಶಗಳ ಅನೇಕ ವಿಶ್ವವಿದ್ಯಾನಿಲಯಗಳಿಗೆ ಶೈಕ್ಷಣಿಕ ಮತ್ತು ಆಡಳಿತ ನಿರ್ವಹಣೆ ಬಗ್ಗೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ದಾವಣಗೆರೆ ಯೂನಿವರ್ಸಿಟಿಗೆ ಗ್ಲೋಬಲ್ ಮಟ್ಟದ ಎಜುಕೇಷನ್ ಫೇರ್ ಮೂಲಕ ಪ್ರತಿನಿಧಿಸಿರುವ ಶ್ರೇಯಸ್ಸು ಪ್ರೊಫೆಸರ್ ಅವ್ರದ್ದು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಹಲವಾರು ವಿಚಾರ ಸಂಕಿರಣಗಳಲ್ಲಿ, ವಿಚಾರಗೋಷ್ಠಿಗಳಲ್ಲಿ ಅಧ್ಯಕ್ಷರಾಗಿ, ವಿಷಯ ತಜ್ಞರಾಗಿ, ಪ್ರಬಂಧ ಮಂಡಕರಾಗಿ ಶೈಕ್ಷಣಿಕ ಸಾಧನೆಯನ್ನು ನೆರವೇರಿಸಿದ್ದಾರೆ. ತಮ್ಮ ವಿದ್ಯುತ್ಪೂರ್ಣ ತಮ್ಮ ವಿದ್ವತ್ಪೂರ್ಣ ಸಂಶೋಧನಾ ಲೇಖನಗಳು, ಬರಹಗಳು ಅಂತಾರಾಷ್ಟ್ರೀಯ ಮಟ್ಟದ ನಿಯತಕಾಲಿಕೆಗಳಲ್ಲಿ, ಕೃತಿಗಳಲ್ಲಿ, ಸುದ್ದಿ ಸಂಚಿಕೆಗಳಲ್ಲಿ ಪ್ರಕ ಪ್ರಕಟಗೊಂಡಿವೆ. ಯು ಜಿ ಸಿ ನ್ಯಾಕ್ ಸಮಿತಿ ಸದಸ್ಯರಾಗಿ, ಹಲವು ಶೈಕ್ಷಣಿಕ ಸಂಸ್ಥೆಗಳ ಮುಖ್ಯಸ್ಥರಾಗಿ, ನಿರ್ದೇಶಕರಾಗಿ, ಸದಸ್ಯರಾಗಿ ಸೇವೆ ಸಲ್ಲಿಸಿರುವ ಹಿರಿಮೆ ಪ್ರೊಫೆಸರ್ ಹಲ್ಸೆ ಅವ್ರದ್ದು. ಅವ್ರನ್ನ ಗೌರವಯುತವಾಗಿ ಈ ದಿನದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ತಮಗೆಲ್ಲರಿಗೂ ಮಾರ್ಗದರ್ಶನ ನೀಡಬೇಕು ಅಂತ ಅವರನ್ನು ನಾನು ಪ್ರಾರ್ಥನೆ ಮಾಡ್ತೀನಿ.
ಇನ್ನೊಬ್ಬರು ಈ ದಿನದ ಗಣ್ಯ ಅತಿಥಿಗಳಾಗಿ ಬಂದಿರತಕ್ಕಂಥವರು ಜಗದೀಶ್ ಮತ್ತು ಛಾಯಾ ದಂಪತಿಗಳ ಸುಪುತ್ರಿಯರು, M S C B Ed ಅನ್ನು ಪದವಿಯನ್ನು ಎಮ್ ಎಡ್ ಪದವಿಯನ್ನು ಪಡೆದಿದ್ದಾರೆ. ನೋಡಿ, ಇವರ ಜರ್ನಿ ನೀವು ನೋಡಿದರೆ ನಿಮಗೆಲ್ಲ ಭಾಳ ಇದಾಗ್ಬೋದು. ಈಗ ಬರೀತಾ ಇರುವಂಥ ಮಕ್ಕಳಿಗೆ ಹೈಸ್ಕೂಲ್ ಟೀಚರ್ ಆಗಿ ಮೊದಲು ನೇಮಕಗೊಂಡ್ರು, ಅದಾದಮೇಲೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ನೇಮಕಗೊಂಡ್ರು, ಅದಾದಮೇಲೆ ಡೆಪ್ಯೂಟಿ ಸೂಪ್ರಿಟೆಂಡೆಂಟ್ ಆಫ್ ಎಕ್ಸೈಸ್ ಆಗಿ ಆಯ್ಕೆಯಾದರು. ಅದಾದಮೇಲೆ ಒಂದಾದ್ಮೇಲೆ ಒಂದು ಯಾವ ರೀತಿ ಮೇಲ್ಕಟ್ಟಿದ್ರು ಅಂತ. ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ರೆವಿನ್ಯೂ ಉಪವಿಭಾಗಾಧಿಕಾರಿಗಳು ಕೆ ಎಸ್ ಅಲ್ಲಿ ಅತ್ಯಂತ ಮುಖ್ಯವಾದಂಥ ಹುದ್ದೆ. ನೀವು ಅದನ್ನೇ ನಾನು ನಿನ್ನೆ ನಿಮಗೆಲ್ಲ ಹೇಳ್ತಾ ಇದ್ದಿದ್ದು, ನಿನ್ನೆ ಭಾನುವಾರ ಕ್ಲಾಸ್ ಇದ್ದಾಗ ನಿಮಗೆಲ್ಲ ಹೇಳಿದ್ದು, ಆ ಹುದ್ದೆ ಎಷ್ಟು ಇದಾಗಿರ್ತದೆ. ಅಸಿಸ್ಟೆಂಟ್ ಕಮಿಷನರ್ ಆಗಿ ನೇರವಾಗಿ ಆಯ್ಕೆ ಆದರೆ ಇನ್ನೇನು ಕೆಲವೇ ದಿನಗಳಲ್ಲಿ I A S ಪದವಿಯನ್ನು ಅವರು ಪಡೆಯಲಿದ್ದಾರೆ. ಪ್ರೊಬೇಷನರ್ ಆಗಿ ದಕ್ಷಿಣ ಕನ್ನಡದಲ್ಲಿ ಅವರು ಸೇವೆಯನ್ನು ಪ್ರಾರಂಭಿಸಿದರು. ಜೋನಲ್ ಕಮಿಷನರ್ ಆಗಿ ಮೈಸೂರು ಸಿಟಿ ಕಾರ್ಪೊರೇಷನ್ನಲ್ಲಿ ಅವರು ಇದು ಮಾಡಿದರು. ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೊಳ್ಳೇಗಾಲ ಸಬ್ ಡಿವಿಷನ್ನಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಮಾಡಿದರು. ನಂತರ ಕಾರ್ಯದರ್ಶಿಗಳಾಗಿ ಮಲೆ ಮಹದೇಶ್ವರ ಕ್ಷೇತ್ರದ ಅಭಿವೃದ್ಧಿ ಅಥಾರಿಟಿಯ ಕಾರ್ಯದರ್ಶಿಗಳಾಗಿ ಅವರು ಕೆಲಸವನ್ನು ಮಾಡಿದರು. ನಂತರ ಅಡಿಷನಲ್ ರೀಜನಲ್ ಕಮಿಷನರ್ ಆ ಹುದ್ದೆ ಅಲ್ಲಿ ಅಡಿಷನಲ್ ರೀಜನಲ್ ಕಮಿಷನರ್ ಆಗಿ ಮೈಸೂರು ವಿಭಾಗದಲ್ಲಿ ಕೆಲಸ ಮಾಡಿದರು. Additional deputy A D C ಆಗಿ ದಕ್ಷಿಣ ಕನ್ನಡದಲ್ಲಿ ಕೆಲಸ ಮಾಡಿದರು. ಅಡಿಷನಲ್ ಕಮಿಷನರ್ ಆಗಿ ಮೈಸೂರು ಸಿಟಿ ಕಾರ್ಪೊರೇಷನ್ನಲ್ಲಿ ಅವರು ಕೆಲಸವನ್ನು ಮಾಡಿದರು. ನಂತರ ಮುಖ್ಯ ಆಡಳಿತಾಧಿಕಾರಿಗಳಾಗಿ ಕಾವೇರಿ ನೀರಾವರಿ ನಿಗಮದಲ್ಲಿ ಅವರು ಕೆಲಸ ಮಾಡಿದರು. ಈಗ ಪ್ರಸ್ತುತ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮುಖ್ಯಸ್ಥರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಮೈಸೂರು ಜಿಲ್ಲೆಯಲ್ಲಿ ಅಧಿಕಾರಿಗಳು ಇರಬೇಕು ಅಂದರೆ ಬ ಮುಖ್ಯಮಂತ್ರಿಗಳು ತಮಗೆ ಬೇಕಾದ ಎಷ್ಟು ಇದಾಗಿರ್ತಾರೆ ಅಂಥವ್ರನ್ನೇ ಅವ್ರು ಆಯ್ಕೆ ಮಾಡ್ಕೊಳ್ಳೋದು. ತವ್ರ ಜಿಲ್ಲೆ ಯಾರ್ಯಾರನ್ನೋ ಬಂದು ಬನ್ನಿ ನೀವು ಇಲ್ಲಿದಾಗಿ ನೀವು ಇದು ಮಾಡ್ಕೊಳ್ಳಿ ಅನ್ನೋದಿಲ್ಲ. ಅವ ಸೇವಾ ಅವಧಿಯಲ್ಲಿ ಬಹಳ ಇದು ಕ್ಲೀನ್ ರೆಕಾರ್ಡ್ ಇರುವಂಥವ್ರನ್ನ ಅಂಥವ್ರನ್ನೇ ಅವರು ತಗೊಳ್ಳೋದು. ಬಹಳ ದಕ್ಷ ಅಧಿಕಾರಿಗಳನ್ನ ಸುತ್ತ ನೇಮಕ ಮಾಡ್ಕೊಳ್ತಾ ಅಂಥದ್ರಲ್ಲಿ ರೂಪ ಅವರು ಕೂಡ ಒಬ್ಬರು. ಅವ್ರನ್ನ ಗೌರವಪೂರ್ವಕವಾಗಿ ನಿಮಗೆ ಇದನ್ನು ಕೊಡಬೇಕು, ನಿಮಗೆಲ್ಲ ಒಂದು ಮಾರ್ಗದರ್ಶನವನ್ನು ನೀಡಬೇಕು ಅಂತ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ವಿಶ್ವವಿದ್ಯಾಲಯದ ನಮ್ಮ ಕುಲಪತಿಗಳು ಕುಲಪತಿಗಳು ಅಂತ ಅಂದರೆ ಅವ್ರು ಏನು ಹೇಳ್ತಾರೆ ಅದು ಅಲ್ಲಿ ನಡೀತಾ ಇರಬೇಕು. ಸುತ್ತ ಯೂನಿವರ್ಸಿಟಿ ಅಂದರೆ ಕುಲಪತಿಗಳು ಇಸ್ ಏನು ಹೇಳ್ದೆ ನೆನ್ನೆ? ಏನು ಹೇಳಿ ಜೋರಾಗಿ ಹೇಳಿ. ಹಾಂ, ಕೇಳಲಿಲ್ಲ.
ಹೆಡ್ ಅವ್ರು ಏನು ಹೇಳ್ತಾರೆ ಅದು ನಡೀತಾ ಇರಬೇಕು ಯೂನಿವರ್ಸಿಟಿಲಿ. ಅದಿದ್ರೆ ಅದು ವೈಸ್ ಚಾನ್ಸಲರ್ಸ್ ಇದ್ದಾಗೆ ಅವ್ರ ಸುತ್ತ ಇರೋವಂಥವ್ರು ಅದೇ ಥರ ಅಧಿಕಾರಿಗಳು ಇರಬೇಕು. ಅಂಥವರಲ್ಲಿ ಪ್ರೊಫೆಸರ್ ಕೆ ಬಿ ಪ್ರವೀಣ ಅವರು ಒಬ್ಬರು. ದಾವಣಗೆರೆಯ ಡಾಕ್ಟರ್ ಬಸವಲಿಂಗಪ್ಪ, ಡಾಕ್ಟರ್ ಜಯಮ್ಮ ದಂಪತಿಗಳ ಸುಪುತ್ರರು. ಪುಟ್ಟನಾಗ್ಲ ಚಿನ್ನದ ಸ್ಪೂನ್ನಲ್ಲಿ ಹುಟ್ಟವ್ರೆ ಅಲ್ವಾ ಇವರು? ಯಾಕಂದ್ರೆ ಇಬ್ಬರು ಡಾಕ್ಟ್ರಲ್ಲ, ಅಪ್ಪ ಅಮ್ಮದಿರು ಇಬ್ಬರು. ಶೈಕ್ಷಣಿಕ ಹಿನ್ನೆಲೆ ಕುಟುಂಬದಿಂದ ಬಂದು M S C psychology, M A ಇತಿಹಾಸ, ಎಮ್ ಎಡ್ ಶಿಕ್ಷಣ ಎಲ್ಲದರಲ್ಲೂ ಅವರು ರ್ಯಾಂಕಲ್ಲಿ ಪ ಪದವಿಯನ್ನು ಪಡೆದರು. ಮೂರೂ ಶಿಕ್ಷಣ ಶಾಸ್ತ್ರದಲ್ಲಿ ಪಿ ಎಚ್ ಡಿ ಪದವಿ ಪಡೆದರು. ಇಪ್ಪತ್ತೈದು ವರ್ಷಗಳ ಸೇವೆಯಲ್ಲಿ ವಿವಿಧ ಹಂತಗಳಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಕ್ಷೇಮ ಪ ವಿದ್ಯಾರ್ಥಿ ಕ್ಷೇಮ ಪಾಲನಾಧಿಕಾರಿಗಳಾಗಿ, ನಂತರ ಶಿಕ್ಷಣಶಾಸ್ತ್ರ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕರಾಗಿ, ಮುಖ್ಯಸ್ಥರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿ ನಿರ್ವಹಣೆ ಮಾಡಿದ್ದಾರೆ. ಐದು ಪರಾಮರ್ಶನ ಗ್ರಂಥ, ಹ ನೂರು ಸಂಶೋಧನಾ ಲೇಖನಗಳು, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸೆಮಿನಾರ್ಗಳಲ್ಲಿ ನೂರಕ್ಕೂ ಹೆಚ್ಚು ಪ್ರಬಂಧ ಮಂಡನೆ, ಹದಿನಾಲ್ಕು ಜನ ಪಿ ಎಚ್ ಡಿ ಪದವಿಯನ್ನು ಇವರನ್ನು ಪಡೆದವರು, ಇನ್ನೂ ಹತ್ತು ಜನ ಪದವಿಯನ್ನು ಪಡೀತಾ ಇದ್ದಾರೆ. ವಿವಿಧ ಯೂನಿವರ್ಸಿಟಿಗಳಲ್ಲಿ B O E, B O S ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಕೆ ಸೆಟ್ ಪರೀಕ್ಷಾ ವೀಕ್ಷಕರಾಗಿ ಅನೇಕ ಯೂನಿವರ್ಸಿಟಿಗಳಲ್ಲಿ ಚೀಫ್ ಎಕ್ಸಾಮಿನರ್ ಆಗಿ ಪಿ ಜಿ ಪ್ರವೇಶ ಪರೀಕ್ಷೆ ಈಗ ನಡೀತದಲ್ಲ, ಆ ಇದರ ಉಸ್ತುವಾರಿಗಳಾಗಿ ಅವರು ಕೆಲಸ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ನಿರ್ವಹಿಸಿದ್ದಾರೆ. ಅವ್ರನ್ನ ಭಾಳ ಚ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಶೈಕ್ಷಣಿಕ ಡೀನ್ ಅವರಾದಂಥ ನಮ್ಮ ಗುರುಗಳು ಡಾಕ್ಟರ್ ಲಕ್ಷ್ಮಿ ಅವರು ಅತ್ಯುತ್ತಮ ಆಡಳಿತಗಾರರು. ಅವರು ನಮ್ಮ ವಿ ಸಿ ಅವರ ಕನಸಿಗೆ ನೀರನ್ನು ಎರೀತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಪ್ರೊಫೆಸರ್ ರಾಮನಾಥನ್ ನಾಯ್ಡು ಅವರು, ಅವರು ಡೀನ್ ಆಗಿ ಅಧ್ಯಯನ ಕೇಂದ್ರಗಳ ಅಧಿಕಾರಿ ಮಾಡ್ತಾ ಇದ್ದಾರೆ. ಅವರು ಕೂಡ ಅಷ್ಟೇ ಗೌರವಯುತವಾದಂಥ ಒಂದು ಎಲ್ಲ ಇದನ್ನು ಕುಲಪತಿಗಳಿಗೆ ಸಲಹೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇನ್ನೊಬ್ಬರು ಯಂಗ್ ಹಣಕಾಸು ಅಧಿಕಾರಿಗಳು, ಇಲ್ಲಿ ನಿಮಗೆಲ್ಲ ಪಾಠನೂ ಮಾಡ್ತಾ ಇದ್ರು ಅವರು. I S K S ಪರೀಕ್ಷೆಗೆ ಪಾಠ ಪ್ರೊಫೆಸರ್ ನಿರಂಜನ್ ರಾಜ್ ಅಂತ ಲಾಸ್ಟಲ್ಲಿ ಕೂತಿರೋರು, ಭಾಳ ಒಳ್ಳೆ ಬುದ್ಧಿವಂತರು. ಅಂಥವರು ಈಗ ಇಲ್ಲಿ ಮು ಹಣಕಾಸು ಅಧಿಕಾರಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಾನು ಗೌರವಪೂರ್ವಕ ಸ್ವಾಗತ ಕೊಡ್ತೇನೆ. ಈಗ ತಮಗೆಲ್ರಿಗೂ ನಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಮಗೆಲ್ಲ ಗೊತ್ತು, ಗಣೇಶ್ ಕೆ ಜಿ ಕೊಪ್ಪಲ್ ಅವರು, ಸಿದ್ದೇಶ್ ಹೊನ್ನೂರವರು, ಅವ್ರನ್ನೂ ಕೂಡ ನಾನು ಅವ್ರಿಗೆ ನಾನು ಗೌರವಪೂರ್ವಕವಾಗಿ ವಂದನೆಯನ್ನು ಕೊಡ್ತೇನೆ. ಈಗ ಬಂದಿರ್ತಕ್ಕಂಥ ರಿಸೋರ್ಸ್ ಪರ್ಸನ್ಸ್ಗಳಲ್ಲಿ ಡಾಕ್ಟರ್ ಮೋಹನ್ ಅವರು, ಡಾಕ್ಟರ್ ಇ ಶಿವಪ್ರಸಾದ್ ಅವರು, ರಾಜೀವ್ ಶರ್ಮಾ ಅವರು ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ನಾನು ಗೌರವಪೂರ್ವಕವಾಗಿ ಸ್ವಾಗತ ಕೋರಿ ಈ ಒಂದು ಸ್ನೇಹಿತರೆ, ಈಗಾಗಲೇ ನಾವು ಕೆ ಎಸ್ I S ತರಗತಿಗೆ ನಮ್ಮ ಕುಲಪತಿಗಳ ಇದರಲ್ಲಿ ನಾವು ಮಾಡಿದ್ದು. ಆದರೆ ನಾನು ವಿ ಸಿ ಅವ್ರಿಗೆ ಹೇಳಿದೆ, ಸರ್ ಮೂವತ್ತು ದಿನದ ಒಂದು ತರಬೇತಿ ಅಂತಿಮ ಹಂತದ ಸಿದ್ಧತೆ ಮಾಡ್ಕೊಳ್ಳೋಕ್ಕೆ ಮೂವತ್ತು ದಿನದಲ್ಲಿ ಏನಾದ್ರು ಜಾದು ಏನಾದ್ರು ಇದ್ದಿದ್ರೆ ಯಾವುದೋ ಸಿನಿಮಾದಲ್ಲಿ ಬರ್ತಲ್ಲ ಹಿಂಗೆ ಅಂದಕ್ಕೆ ಎಲ್ಲರಿಗೂ ವಿದ್ಯೆ ಬಂದ್ಬಿಡ್ತಲ್ಲ, ಆ ಥರ ಮಾಡ್ಬೋದಾಗಿತ್ತು. ಆ ಥರ ಮಾಡೋಕ್ಕೆ ಆಗೋದಿಲ್ಲ. ಏನಿದ್ರು ನೀವು ಆಳವಾಗಿ ಅಧ್ಯಯನ ಮಾಡಿರ್ಬೇಕು. ಅಂಥವ್ರಿಗೆ, ಆಳವಾಗಿ ಅಧ್ಯಯನ ಮಾಡಿರೋಂಥವ್ರಿಗೆ, ಸೀರಿಯಸ್ ಆಗಿರೋರಿಗೆ ಒಂದು ಮೂವತ್ತು ದಿನದ ತರಬೇತಿ ಕೊಟ್ಟರೆ ತುಂಬ ಅನುಕೂಲ ಆಯ್ತದೆ ಅಂತ ಕುಲಪತಿಗಳನ್ನ ಕೇಳ್ಕೊಂಡೆ. ಎಸ್ ಮಾಡಿ ಅಂತ ಅಂತಂದರು. ಮಾಡಿದರು. ಮೂವತ್ತು ದಿನ ನಾವು ಪೂರೈಸಿದ್ದೀವಿ. ತರಬೇತಿ ನಿಮಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗದೆ ಅನ್ನೋದು ಬೇಕಾದ್ರೆ ಯಾರು ನಮ್ಮ ಕುಲಪತಿಗಳ ಅನುಮತಿ ಪಡೆದು ಒಂದೊಂದೇ ನಿಮಿಷದಲ್ಲಿ ಒಂದು ನೂರು ಪೇಜ್ ಬರೆಯೋಷ್ಟು ಅಭಿಪ್ರಾಯ ವ್ಯಕ್ತಪಡಿಸಬೇಕು ಅಂತ ಕೇಳಿ ನಮ್ಮ ಗೌರವಪೂರ್ವಕ ನಿಮ್ಗೆಲ್ರಿಗೂ ಮಕ್ಕಳ ನಿಮಗೆ ಮೂವತ್ತನೇ ತಾರೀಕು ಇಪ್ಪತ್ತೊಂಬತ್ತಕ್ಕೆ ಬರೆಯುವಂಥ ಪರೀಕ್ಷೆ ತುಂಬ ಒಳ್ಳೆಯದಾಗಲಿ. ಯಾಕೆಂದರೆ ನೀವೆಲ್ಲ ಯುವಕರು, ನಿಮಗೆಲ್ಲ ಒಂದಲ್ಲ ಒಂದು ಹುದ್ದೆ ತೆರ್ಕೊಂಡಿದೆ ಈಗ ಇದರಲ್ಲಿ ಯಾವುದೇ ಇದರಲ್ಲೆಲ್ಲ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬಂದಿರೋರಿಗೆ ರೂಪಾ ಮೇಡಮ್ನವ್ರು ಇಲ್ಲೇ ಅವರೇ ಎ ಸಿ ಆಗಿ ಸೆಲೆಕ್ಟ್ ಆಗಿರೋರು, ಅವ್ರಿಗೆ ನಾನು ಇಷ್ಟಂತೂ ಶ್ಯೂರಿಟಿ ಹೇಳ್ತೀನಿ, ಆಕಳಿಸೋರ್ಗೆ ಇಲ್ಲೇ ಕೂತ್ಕೊಂಡು ಏನಪ್ಪ ಪ್ರಪಂಚ ಹಿಂಗಾಗೋಯ್ತು, ಅದ್ಯಾರೋ ಹಿಂಗಂದ್ರೆ ಹಿಂಗಂತೆ ಅಂತ ಯೋಚನೆ ಮಾಡ್ತಾ ಇದ್ದವ್ರಿಗೆ ಕ್ಲಾಸ್ ಒಳಗೆ ಕೂತ್ಕೊಂಡು ಅಂಥವ್ರು ವಿಫಲರಾಯ್ತಾರೆ. ಸರಿಯಾದ ರೀತಿ ಇರೋರು ಒಂದಲ್ಲ ಒಂದು ಹುದ್ದೆ ಹಿಡ್ಕೊಂಡು ಹೋಯ್ತಾರೆ ಅಂತ ನಿಮ್ಗೆಲ್ರಿಗೂ ಶುಭ ಕೋರಿ ತಾಯಿ ಚಾಮುಂಡೇಶ್ವರಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೋರ್ತೀನಿ.
ಜೈನಹಳ್ಳಿ ಸತ್ಯನಾರಾಯಣ ಗೌಡ್ ಸರ್ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ನಮ್ಮ ಕೇಂದ್ರ ಹೊರತಂದಿರುವ ನೂರೆಂಬತ್ತು ಪುಟದ ಒಂದು ಕೈಪಿಡಿಯನ್ನು ನಾವು ಬಟನ್ ಮೂಲಕ ಪ್ರೆಸ್ ಮಾಡೋದ್ರ ಮೂಲಕ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ನಮಗೆಲ್ಲ ಪಿ ಡಿ ಎಫ್ ಆಗಿ ಕನ್ವರ್ಟ್ ಆಗಿ ಬರ್ತದೆ. ಸೊ ಅದು ವಿ ಸಿ ಅವರು ಮತ್ತು ಗಣ್ಯರು ಅದನ್ನು ನಿರ್ವಹಿಸ್ಕೊಳ್ಬೇಕಂತ ಅಷ್ಟೇ.
ಇಲ್ಲಿ.